ಪೂಜೆ ಮುಗಿಸ್ಕೊಂಡು ಎಲ್ಲ ತಗೊಂಡು ಹೊರಟ್ವಿ. ಇನ್ನು ಅಂದರೆ ಅಲ್ಲಿ ಏನೂ ಇಡಂಗಿಲ್ಲ. ಸೊ ಹಾಗಾಗಿ ಫ್ರಿಜ್ಜು ನಂದು ಒಂದು ಸರಿನೂ ಹಾಳಾಗಿಲ್ಲ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ಇವಾಗ ಹಾಳಾಗಿದೆ ಅಂತ ಹೇಳ್ಬಿಟ್ಟು ಬಂದರು ನಮ್ಮ ಮನೆಯವರು ಕೆಳಗಡೆ. ಸೊ ಹುಡುಕ್ತಾ ಇದ್ದೀನಿ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು, ಎಲ್ಲಿದ್ದಾರೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನನಗೆ. ಸೊ ನಾನು ಆಲ್ರೆಡಿ ಎರಡು ರೌಂಡ್ ಹೋಗಿ ಬಂದೆ.
Hi everyone, welcome back to Usha Kappus vlog. So evening snacks ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಮಿರ್ಚಿ ಮಂಡಕ್ಕಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಅಂದರೆ ಹೊರಗಡೆ ಮಳೆ ಬೇರೆ ಇದೆ, ಒಂದು ಸ್ವಲ್ಪ ಶೀತ ಬೇರೆ ಇದೆ ಅಲ್ವಾ, ಸೊ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಹೇಳ್ಬಿಟ್ಟು ಸೊ ಇದು ಮಾಡ್ಕೋತಾ ಇದ್ದು. ನನಗಂತೂ ತುಂಬ ಇಷ್ಟ ಇದು, ನಮ್ಮ ಮನೆಯವ್ರಿಗೂ ಕೂಡ ತುಂಬ ಇಷ್ಟ. ಹಾಗಾಗಿ ರೆಗ್ಯುಲರಾಗಿ ಇದು ಮಾಡ್ಕೋತಾ ಇರ್ತೀನಿ. ಸೊ ನಮ್ಮದು ನೇಟಿವ್ ಬಂದುಬಿಟ್ಟು ದಾವಣಗೆರೆ. ಸೊ ಹಾಗಾಗಿ ನಮ್ಮ ದಾವಣಗೆರೆ ಕಡೆ ಸ್ಪೆಷಲ್ ಅಂತ ಹೇಳಿದರೆ ಮಿರ್ಚಿ ಮಂಡಕ್ಕಿ. ಸೊ ನಮ್ಮ ಮನೇಲಿ ರೆಗ್ಯುಲರಾಗಿ ಫಿಫ್ಟೀನ್ ಡೇಸ್ ಒನ್ ಟೈಮ್ ಅಂತೂ ಕಂಪಲ್ಸರಿ ಮಾಡ್ತಾ ಇರ್ತೀನಿ. ಅಥವಾ ಏನಾದರೂ ಒಗ್ಗರಣೆ ಉಳೀತು ಚಿತ್ರಾನ್ನ ಮಾಡಿದಾಗ ಅಂತ ಹೇಳಿದ್ರು ಕೂಡ ಮಂಡಕ್ಕಿ ಕಲಿಸ್ಕೊತಾ ಇರ್ತೀನಿ. ನನಗೆ ತುಂಬ ಇಷ್ಟ. ಸೊ ಅದಕ್ಕೊಂದು ಸ್ವಲ್ಪ ಜಾಸ್ತಿ ಕೊಬ್ಬರಿ ಹಾಕ್ಬಿಟ್ಟು ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಬಿಟ್ಟು ಕಲಿಸ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರಾಗ ಒಂದು ಸ್ವಲ್ಪ ಖಾರ ಖಾರ ಮಾಡ್ಕೊಬೇಕು, ಸಪ್ಪೆ ಇದ್ದರೆ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಅದು ಖಾರ ಖಾರ ಇರಬೇಕು, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಮಂಡಕ್ಕಿ ಈವ್ನಿಂಗ್ ಸ್ನ್ಯಾಕ್ಸು ಕೂಡ ಚೆನ್ನಾಗಿರುತ್ತೆ, ಹಾಗೆ ಬ್ರೇಕ್ಫಾಸ್ಟ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಸೊ ನಾಳೆ ಪೂಜೆಗೆ ಮಾರ್ಕೆಟಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೂವು, ಹಣ್ಣು ಅದನ್ನು ತೊಗೊಂಡು ಬಂದ್ವಿ. ಹಾಗೆಯೇ ಇದು ಕುಂಬಳಕಾಯಿ, ಹಾಗೆ ಇದೆಲ್ಲ ಹೂವು ಏನು ತಂದಿದ್ನಲ್ವ, ಸೊ ಇದನ್ನ ಇವಾಗಲೇ ಕಟ್ಬಿಡ್ತೀನಿ. ನಾಳೆ ಹಬ್ಬಕ್ಕೆ ನಾನೇ ಬಿಡಿ ಹೂವು ತೊಗೊಂಬಂದು ಈ ಥರ ಹಾರ ಕಟ್ತಾ ಇದ್ದೀನಿ. ಅಂದರೆ ಹಾರ ತೊಗೊಂಡು ಬಂದಿದ್ದೀವಿ ಒಂದು ಸ್ವಲ್ಪ, ಒಂದೆರಡು ಮಾರೇನೋ. ಸೊ ಬಟ್ ನಾವು ಕಟ್ಟೋಣ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು, ನನಗಿಷ್ಟ ಈ ಥರ ಎಲ್ಲ ಕಟ್ಟೋಕ್ಕೆ. ಸೊ ಅದಕ್ಕೆ ಒಂದು ಸ್ವಲ್ಪ ಕಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ತಾ ಇದ್ದೀನಿ. ಈ ಹೂವು ಏನಾದ್ರು ಕಟ್ಟೋದಿತ್ತು ಅಂತ ಹೇಳಿದ್ರೆ ಒನ್ ಡೇ ಬಿಫೋರೇ ಈ ಥರ ಕಟ್ತೀನಿ.
ಆ್ಯಕ್ಚುಲಿ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಚಿಕ್ಕ ದೀಪ ತಗೊಳ್ಳೋಣ ಡೈಲಿ ಯೂಸಿಗೆ ಅಂತ ಹೇಳ್ಬಿಟ್ಟು. ಅಂದರೆ ಇಷ್ಟು ದಿನ ದೊಡ್ಡ ದೀಪಗಳನ್ನ ಇಡ್ತಾ ಇದ್ದೆ. ಸೊ ಅದು ವಾಶ್ ಮಾಡಲಿಕ್ಕೆ, ಸೊ ಅದರ ದೊಡ್ಡ ದೀಪದಲ್ಲಿ ಒಂದು ಸ್ವಲ್ಪ ಡಿಸೈನ್ ಎಲ್ಲ ಬಂದಿದೆ, ವಾಶ್ ಮಾಡೋದಕ್ಕೆ ಸರಿ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಇದನ್ನು ಚಿಕ್ಕದು ಕೊಡಿಸ್ಕೊಂಡೆ. ಬಟ್ ಕ್ಯೂಟಾಗಿ ಚೆನ್ನಾಗೂ ಇದ್ವು, ತುಂಬ ಚಿಕ್ಕದು ಇಲ್ಲ, ತುಂಬ ದೊಡ್ಡದು ಇಲ್ಲ, ಮೀಡಿಯಮ್ ಇದೆ. ಸೊ ಪೂಜೆಗೆ ಡೈಲಿ ಇಡಲಿಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು.
ಆ್ಯಕ್ಚುಲಿ ನಿನ್ನೇನು ಹೇಳಿದೆ, ಫ್ರಿಜ್ಜು ನಂದು ಒಂದು ಸರಿನೂ ಹಾಳಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವಾಗ ಹಾಳಾಗಿದೆ, ಅದನ್ನು ಸರಿ ಮಾಡ್ತಾ ಇದ್ದಾರೆ. ಏನಾಗಿದೆನೋ ಗೊತ್ತಿಲ್ಲ, ವರ್ಕ್ ಆಗ್ತಾ ಇಲ್ಲ.
ನಿನ್ನೆಯಿಂದ ವಿಡಿಯೋ ಹಾಕಿ ಯಾರ್ದೋ ಕಣ್ಣು ಬಿದ್ದೈತಾ, ಅದಕ್ಕೆ ಯಾರೋ ಏನೋ ಅನ್ಕೊಂಡವ್ರೆ ಚೆನ್ನಾಗಿ ಮೇಂಟೈನ್ ಮಾಡಿರ ಅಂತ ಇವತ್ತೇ ಗೊಬ್ಬದೋಗೈತೆ. ಅದಕ್ಕೆ ಹೇಳೋದು.
ಅಲ್ಲ ಪಾಪ, ಆರು ವರ್ಷದಿಂದ ಅದೇನೂ ಆಗದೆ ಇರೋದು ಇವಾಗೆ ಹೋಗ್ಬಿಟ್ಟೈತಿ ಅಂದ್ರೆ ಏನು
ಓಕೆ.
ವರ್ಕ್ ಕರೆಕ್ಟಾಗಿದೆ, ಬಟ್ ಆದರೆ ಸ್ಟೆಬಿಲೈಸರ್ ಮಾತ್ರ ಏನೋ ಆಗಿತ್ತು, ಲೂಸ್ ಆಗಿತ್ತು. ಸೊ ಅದನ್ನು ಸರಿ ಮಾಡಿ ಹೋದರು, ಇವಾಗ ವರ್ಕ್ ಆಗ್ತಾ ಇದೆ. ಸೊ ಫ್ರಿಜ್ ಏನೂ ಆಗಿಲ್ಲ.
ಆ್ಯಕ್ಚುಲಿ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ವಲ್ವ, ಸೊ ಅದಕ್ಕೆ ಊಟ ಮಾಡೋಕ್ಕೆ ಮನಸ್ಸಿರಲಿಲ್ಲ. ಲೈಟಾಗಿ ಒಂದೊಂದು ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ಕೊಟ್ಟೆ.
ಊಟ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆಗೆ ಕಡಲೆಕಾಳು ನೆನೆ ಹಾಕಿದ್ದೀನಿ. ಅಂದರೆ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಬೇರೆ ಸ್ವೀಟ್ ಮಾಡಿದರೆ ಅಷ್ಟೊಂದು ತಿನ್ನೋದಿಲ್ಲ. ಸೊ ಅದಕ್ಕೆ ಬೆಸ್ಟು ಅಂತ ಹೇಳಿದರೆ ಹೋಳಿಗೆ. ಬೆಳಗ್ಗೆ ಹೋಳಿಗೆ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಊಟ ಮಾಡೋ ಅಷ್ಟೊತ್ತಿಗೆ ನಾನು ಈ ಪೂಜೆ ಮುಗಿಸಿದ ಮೇಲೇ ಊಟ ಮಾಡೋದು. ಸೊ ಹಾಗಾಗಿ ಬೆಳಗ್ಗೆ ಟೈಮ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಇವಾಗಲೇ ಎಲ್ಲ ಜೋಡಿಸಿಟ್ಟು ಹಾಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸೊ ಒಂದು ಸ್ವಲ್ಪ ವಾಕ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಅಂದರೆ ಆಲ್ರೆಡಿ ಮನೆಯವ್ರು ಹೋಗಿದ್ದಾರೆ. ಸೊ ನಾನೀಗ ಹೋಗ್ಬಿಟ್ಟು ಅವ್ರ ಜೊತೆಗೆ ಒಂದು ಸ್ವಲ್ಪ ಜಾಯಿನ್ ಆಗಬೇಕು. ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಬೇಗ ಬರಬೇಕು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ವಾಕೆ ಅಂತ ಹೇಳ್ಬಿಟ್ಟು ಬಂದರು ನಮ್ಮ ಮನೆಯವರು ಕೆಳಗಡೆ. ಸೊ ಹುಡುಕ್ತಾ ಇದ್ದೀನಿ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು, ಎಲ್ಲಿದ್ದಾರೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನನಗೆ. ಸೊ ನಾನು ಆಲ್ರೆಡಿ ಎರಡು ರೌಂಡ್ ಹೋಗಿ ಬಂದೆ, ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅದಕ್ಕೆ ಹುಡುಕ್ತಾ ಇದ್ದೀನಿ ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ.
ಎಷ್ಟು ದೊಡ್ಡ ರಂಗೋಲಿ, ಅದು ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು. ಅಂದರೆ ಆಫೀಸು ಮತ್ತು ಕಂಪ್ನಿಗಳಲ್ಲೆಲ್ಲ ಒನ್ ಡೇ ಬಿಫೋರ್ ಆಯುಧ ಪೂಜೆ ಮಾಡಿದಾರಲ್ವ, ಸೊ ಪೂಜೆಗೋಸ್ಕರ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಷ್ಟು ದೊಡ್ಡ ರಂಗೋಲಿ.
ಆ್ಯಕ್ಚುಲಿ ಬೆಳಗ್ಗೆ ವಾಕ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆದರೆ ಬೆಳಗ್ಗೆ ಏನಾದರೂ ಕೆಲಸ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಬೇಗ ಏಳಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಿದ್ದೀನಿ. ಒಂದು ಫೈವ್ ತರ್ಟಿ ಸಿಕ್ಸ್ ಆಗಿ ಎದ್ದರೆ ಅಟ್ಲೀಸ್ಟ್ ವಾಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಬಿಗ್ ಬಾಸ್ ಮುಗಿಯೋದೇ ಲೆವೆನ್ ಆಗ್ತಾ ಇದೆ. ಸೊ ಲೆವೆನಿಗೆ ಮಲಗಿಬಿಟ್ಟು ಬೆಳಗ್ಗೆ ಬೇಗ ಏಳಕ್ಕೂ ಆಗ್ತಾಯಿಲ್ಲ. ಸೊ ಅದೇ ಅನ್ಕೋತಾ ಇದ್ದೀನಿ, ನಾನು ಪ್ಲ್ಯಾನ್ ಮಾಡ್ಕೊಂಡು ಈಗೇನು ಆಗೋದೇ ಇಲ್ಲ ಅಲ್ಲ ಅಂತ ಹೇಳ್ಬಿಟ್ಟು.
ಇದು ಬಂದು ನೆಕ್ಸ್ಟ್ ಡೇ, ಸೊ ಆಯುಧ ಪೂಜೆ ದಿನ. ಸೊ ನಮ್ಮ ಮನೇಲಿ ಈ ರೀತಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಂದರೆ ಬೆಳಗ್ಗೆನೇ ಊಟದ ಪ್ರಿಪ್ರೇಷನ್ ಎಲ್ಲ ಮುಗಿದ್ಬಿಡ್ತು. ಅಂದರೆ ಬೆಳಗ್ಗೆನೇ ಎದ್ದು ಹೋಳಿಗೆ ಹಾಗೆ ಕೋಸಂಬರಿ ಪಲ್ಯ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿಟ್ಟೆ. ಅಂದರೆ ಪೂಜೆ ಎಲ್ಲ ಮುಗಿದ್ಮೇಲೆ ಡೈರೆಕ್ಟಾಗಿ ಊಟನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು, ಮತ್ತೆ ಬ್ರೇಕ್ಫಾಸ್ಟ್ ಮಾಡಿದರೆ ಸೊ ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಅಂತ ಹೇಳ್ಬಿಟ್ಟು ಮತ್ತೆ ರೆಡಿ ಮಾಡ್ಕೊಬೇಕಾಗುತ್ತೆ. ಸೊ ಅದಕ್ಕೆ ಅಟ್ ಎ ಟೈಮ್ ಬೆಳಗ್ಗೆನೇ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಹೋಳಿಗೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಮನೆಯವ್ರು ನೋಡಿ ನಾನು ಪೂಜೆಗೆಲ್ಲ ಅದು ಹೂವೆಲ್ಲ ಇಡ್ತಾ ಇದ್ದೀನಿ, ಅವ್ರಿಗೆ ಸಮಾಧಾನನೇ ಇಲ್ಲ, ಇಲ್ಲಿಡು, ಆ ಥರ ಇಡು, ಈ ಥರ ಇಡು ಅಂತ ಹೇಳ್ಬಿಟ್ಟು ಹೇಳ್ತಾನೇ ಇದ್ದಾರೆ. ಸೊ ಹಾಗೆಯೇ ಇನ್ನು ಇಬ್ಬರು ಸೇರಿಕೊಂಡು ಒಂದು ಸ್ವಲ್ಪ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ನಮ್ಮ ಮನೇಲಿ ಆಯುಧ ಪೂಜೆ ಅಂತ ಹೇಳ್ಬಿಟ್ರೆ ಎಲ್ಲರಿಗೂ ಒಂದೊಂದು ಥರ ಒಂದೊಂದು ವಸ್ತು ಆಯುಧಗಳಾಗಿರ್ತವೆ. ನಮಗೂ ಕೂಡ ಅದೇ ರೀತಿ ಲ್ಯಾಪ್ಟಾಪ್ಸ್ಗಳೇ ಇವಾಗ ಆಯುಧಗಳಾಗಿದ್ದಾವೆ. ಹಾಗೆಯೇ washing machine, fridge, T V ಎಲ್ಲದಕ್ಕೂ ಕೂಡ ಈ ಟೈಮಲ್ಲಿನೇ ನಾವು ಪೂಜೆ ಮಾಡೋದು ಅನಿಸುತ್ತೆ. ಅದಕ್ಕೆ ಎಲ್ಲದಕ್ಕೂ ಕೂಡ ಒಂದ್ಸರಿ ಪೂಜೆ ಮಾಡ್ಕೊಂಡು ಬಂದ್ವಿ.
Thimmappa, whatever you have, give me half of me.
ನಮ್ಮನೆಯವ್ರು ನೋಡಿ ಆ ತಿಮ್ಮಪ್ಪನೂ ಬಿಡ್ತಾ ಇಲ್ಲ, ಅಪ್ಲಿಕೇಶನ್ ಹಾಕಿದ್ದಾರೆ ನಿನ್ನ ಹತ್ರ ಇರೋ ಹಾಫ್ ಅಮೌಂಟ್ ನನಗೆ ಕೊಡು ಅಂತ ಹೇಳ್ಬಿಟ್ಟು. ಅದಕ್ಕೆ ತಿಮ್ಮಪ್ಪ ಹೇಳಿರುತ್ತೆ ಮೋಸ್ಟ್ಲಿ ನಾನು ಸಾಲ ತೀರಿಸ್ಬಿಟ್ಟು ನಿನಗೆ ಕೊಡ್ತೀನಿ ಕಣಪ್ಪ, ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು. ತಿಮ್ಮಪ್ಪ ಮೋಸ್ಟ್ಲಿ ಅಂದ್ಕೊಳ್ಳುತ್ತೆ, ಒಂದು ಸ್ವಲ್ಪ ಕೇಳಿದರೆ ಅಟ್ಲೀಸ್ಟ್ ಏನೋ ಒಂದು ಸ್ವಲ್ಪ ಮನಸ್ಸು ಮಾಡ್ತೀನಪ್ಪ, ನೀನು ನನ್ನ ಹತ್ರ ಇರೋ ಹಾಫೇ ಕೇಳ್ತೀಯ ಅಂದರೆ ನಾನು ಹೆಂಗೆ ಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರುತ್ತೆ. ಹಾಗೆ ಇನ್ನು ಮನೇಲೆಲ್ಲ ಕಂಪ್ಲೀಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಎಲ್ಲ ಕೆಳಗಡೆ ಪೂಜೆ ಸಾಮಾನುಗಳನ್ನೆಲ್ಲ ತೊಗೊಂಡು ಕೆಳಗಡೆ ಪೂಜೆ ಮಾಡೋಕ್ಕೆ ಅಂತೇಳಿ ಹೊರಟ್ವಿ ಕಾರ್ನೆಲ್ಲ. ಅಂದರೆ ಇವನ್ನೆಲ್ಲ ಓ ನಮಗೆ ಯಾರು ಪೂಜೆನೇ ಮಾಡಲ್ಲ ಇಲ್ಲಿ ಕಾರ್ಗಳನ್ನ ಜಾಸ್ತಿ, ನಮಗೊಂಥರ ಫೀಲ್ ಆಗ್ತಾ ಇರುತ್ತೆ. ನಾನೆಲ್ಲ ಹುಡುಕ್ತಾ ಇದ್ದೆ ಯಾವ ಥರ ಕಾರ್ ಪೂಜೆ ಆಗಿದೆ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದೆ.
ಯಾರು ಪೂಜೆ ಮಾಡಿರಲ್ಲ, ಅದಕ್ಕೆ ನಾವು ಸ್ವಲ್ಪ ಪೂಜೆ ಮಾಡ್ಬಿಟ್ಟು.
ಅಂದರೆ ಯಾರೂ ಮಾಡೇ ಇರೋದಿಲ್ಲಲ್ಲ, ನಮಗೊಂಥರ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಪೂಜೆಗೆಲ್ಲ ಜೋಡಿಸ್ಕೊಂಬಿಟ್ಟು ಇನ್ನು ಗಂಧದಲ್ಲಿ ಇದನ್ನು ಬರಿತಾ ಇದ್ದೆ ನಾನು. ಅದನ್ನ ಚೆನ್ನಾಗಿರುತ್ತೆ ಈ ರೀತಿ ಬರೀಲಿಕ್ಕೆ ಅಂತ ಹೇಳ್ಬಿಟ್ಟು. ಮೊದಲೆಲ್ಲ ನಾನು ಕುಂಕುಮದಲ್ಲಿ ಬರಿತಾ ಇದ್ದೆ. ಸೊ ಬಟ್ ಅದು ಕಾರಿನ ಕಲರ್ ಶೇಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಗಂಧದಲ್ಲಿ ಬರಿತಾ ಇದ್ದೀನಿ.
ಗಂಧದಲ್ಲಿ ಬರೆದ್ರೆ ಚೆನ್ನಾಗೂ ಕಾಣಿಸುತ್ತೆ ಅಲ್ವಾ. ಸೊ ಹಾಗೆಯೇ ವಿಭೂತಿ ಮತ್ತು ಆ ಗಂಧ ಎಲ್ಲದೂ ಕೂಡ ಬೈಕು ಮತ್ತು ಕಾರ್ ಮೇಲೆ ನೋಡೋಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ, ಎಷ್ಟು ಚೆನ್ನಾಗೂ ಕೂಡ ಕಾಣಿಸ್ತಾ ಇದ್ವು. ಅದರಲ್ಲೂ ಕೂಡ ಬ್ಲ್ಯಾಕ್ ಕಲರ್ ಅಲ್ವಾ, ಸೊ ಆ ಕಲರ್ ಹಚ್ಚಿದ ತಕ್ಷಣ ಎದ್ದೊಡಿತಾ ಇದ್ವು. ಹಾಗೆ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ಆ ಕುಂಬಳಕಾಯಿನ ಹೊಡೆದ್ರು. ಸೊ ಬಟ್ ಅದು ಚಿಕ್ಕದಿರೋದ್ರಿಂದ ಕಂಪ್ಲೀಟ್ ಅಷ್ಟು ಫುಲ್ಲು ಹೊಡ್ಕೊಂಡ್ಲಿಲ್ಲ, ಹಾಗೆಯೇ ಸ್ವಲ್ಪ ಇತ್ತು, ಅದನ್ನು ಹಂಗೆ ಕಟ್ ಬಿಚ್ಚಿ ಈ ಥರ ಇಟ್ಟರು. ಸೊ ಅದಾದಮೇಲೆ ನಿಂಬೆಹಣ್ಣೆಲ್ಲ ತುಳಿಸ್ಬಿಟ್ಟು ಒಂದು ರೌಂಡು ಬೈಕೆಲ್ಲ ತೊಗೊಂಡು ಹೋಗಿ ಬಂದರು. ಇನ್ನು ಕಾರ್ ತೊಗೊಳೋದಕ್ಕೆ ಅದ್ರ ಸುಮ್ ಮುಂದೆ ಎಲ್ಲ ಸಾಮಾನು ಇಟ್ಟಿದ್ನಲ್ವ, ಸೊ ಅದಕ್ಕೆ ಜಸ್ಟ್ ಮುಂದೆ ಒಂದು ಸ್ವಲ್ಪ ಓಡಿಸಿ ಹಾಗೆ ನಿಲ್ಲಿಸಿದ್ರು. ಇದನ್ನೆಲ್ಲ ತಕೊಂಡ್ಮೇಲೆ ಓಡಿಸ್ತೀನಿ ಅಂತ ಹೇಳ್ಬಿಟ್ಟು. ಮನೆಯವ್ರು ನೋಡಿ ಪಕ್ಕದಲ್ಲಿ ಬೇರೆಯವ್ರದ್ದು ತಾರ್ ನಿಂತಿರೋದು, ಸೊ ಅದನ್ನು ಕೂಡ ಮ್ಯಾನಿಫೆಸ್ಟೇಷನ್ ಮಾಡ್ಕೊತಾ ಇದ್ದಾರೆ, ನೆಕ್ಸ್ಟ್ ಇಯರ್ ತಗೋತೀನಿ ಅಂತ ಹೇಳ್ಬಿಟ್ಟು.
ನಮಗೆ ಯಾಕಮ್ಮ ಕ್ಲಿಯರ್ ಮಾಡೋಕು?
ಯಾಕೆ ಅಂದರೆ ಅಪಾರ್ಟ್ಮೆಂಟ್ನಾಗ ಅದೀವಪ್ಪ, ಇಲ್ಲಿ ಯಾವಾಗ ಯಾವ ನನ್ನ ಮಗ ಗ್ರೂಪ್ನಾಗ ಹಾಕಿ ಟ್ಯಾಗ್ ಮಾಡಿ ಕ್ಲೀನ್ ಮಾಡಿಲ್ಲ ಬಂದಾರೆ ಪೂಜೆ ಮಾಡ್ಕೊಂಡು ಹೋಗ್ಯಾರೆ ಅಂತಾರೆ.
ಪೂಜೆ ಮುಗಿಸ್ಕೊಂಡು ಎಲ್ಲ ತಗೊಂಡು ಹೊರಟ್ವಿ. ಇನ್ನು
ಅಂದರೆ ಒಂದು ಸೊಸೈಟೀಲಿ ಇದ್ದೀವಿ ಅಂತ ಹೇಳಿದರೆ ಸೊ ಅಲ್ಲೂ ಕೂಡ ಒಂದು ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತಲ್ವ, ಸೊ ಅದನ್ನು ಕೂಡ ನಾವು ಫಾಲೋ ಮಾಡಬೇಕು. ಜೊತೆಗೆ ಅದು ಕೂಡ ಅಂದರೆ ನೀಟಾಗಿರಲಿ ಅನ್ನೋದಕ್ಕೆ ಅವರು ಕೂಡ ರೂಲ್ಸ್ ಮಾಡಿರ್ತಾರೆ.
ಹೋಳಿಗೆ, ಕೋಸಂಬರಿ, ಹಾಗೆ ಪಲ್ಯ, ಜೊತೆಗೆ ಸಾಂಬಾರ್. ಸೊ ಎಲ್ಲ ರೆಡಿ ಆಗಿದೆ. ಇನ್ನೇನು ಊಟ ಮಾಡಬೇಕು ಇವಾಗ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಇವಾಗ ಊಟ ಮಾಡೋದು.
ನಿಮಗೆ ಈ ಕಂಪ್ಲೀಟ್ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.